ಹೆಲೋ, ನಮ್ಮ ಉಪಯುಕ್ತ ಮಾಹಿತಿ ಚಾನೆಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಇಂಡಿಯಾ ಮತ್ತು ಭಾರತ ಹೆಸರುಗಳ ಹಿಂದಿನ ಆಕರ್ಷಕ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಈ ಹೆಸರುಗಳ ಮೂಲವನ್ನು ಅರ್ಥ ಮಾಡಿಕೊಳ್ಳುವುದು ಭಾರತೀಯ ಉಪಖಂಡದ ಶ್ರೀಮಂತ ಸಾಂಸ್ಕೃತಿಕ ಹಿನ್ನೆಲೆಯ ಒಳನೋಟವನ್ನು ಒದಗಿಸುತ್ತದೆ. ಮೊದಲಿಗೆ ಇಂಡಿಯಾದಿಂದ ಪ್ರಾರಂಭಿಸೋಣ. ಇಂಡಿಯಾ ಎಂಬ ಹೆಸರು ಸುದೀರ್ಘ ಮತ್ತು ವೈವಿಧ್ಯಮಯ ಇತಿಹಾಸವನ್ನು ಹೊಂದಿದೆ. ಇದು ಪ್ರಪಂಚದ ಅತ್ಯಂತ ಹಳೆಯ ಮತ್ತು ಅತ್ಯಂತ ಮಹತ್ವದ ನದಿಗಳಲ್ಲಿ ಒಂದಾದ ಸಿಂಧೂ ನದಿಯಲ್ಲಿ ತನ್ನ ಬೇರುಗಳನ್ನು ಕಂಡುಕೊಳ್ಳುತ್ತದೆ. ಪ್ರಾಚೀನ ಗ್ರೀಕರು ಈ ಪ್ರದೇಶದಲ್ಲಿ ನೆಲೆಸಿದರು ಮತ್ತು ಇದನ್ನು ಇಂಡೋಯಿ ಎಂದು ಕರೆದರು. ಕೊನೆಗೆ ಎಲ್ಲರೂ ಈ ಪದವನ್ನು ಒಪ್ಪಿಕೊಂಡರು. ಭಾರತದಲ್ಲಿ ಹಿಮಾಲಯದ ದಕ್ಷಿಣದಲ್ಲಿರುವ ವಿಶಾಲವಾದ ಮತ್ತು ರೋಮಾಂಚಕ ಭೂಪ್ರದೇಶವನ್ನು ಸೂಚಿಸಲು ಈ ಪದವನ್ನು ವ್ಯಾಪಕವಾಗಿ ಅಳವಡಿಸಲಾಯಿತು. ಈಗ ಭಾರತ ಹೆಸರಿನ ಮೂಲವನ್ನು ತಿಳಿದುಕೊಳ್ಳೋಣ. ಸಂಸ್ಕೃತದಲ್ಲಿ ಭಾರತವು ಆಳವಾದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಹಿಂದೂ ಪುರಾಣಗಳ ಪ್ರಕಾರ ಭರತನು ಪ್ರಾಚೀನ ರಾಜ ಮತ್ತು Mahabharata ದ ಮಹಾಕಾವ್ಯದಲ್ಲಿ ಉಲ್ಲೇಖಿಸಲಾದ ಪೌರಾಣಿಕ ವ್ಯಕ್ತಿ. ಭಾರತ ಎಂಬ ಹೆಸರು ಸಂಸ್ಕೃತ ಪದ ಭರತದಿಂದ ಬಂದಿದೆ. ಇದರರ್ಥ ಭಾರತದ ವಂಶಸ್ಥರು. ಇದು ಭಾರತೀಯ ಉಪಖಂಡದ ವೈಭವಯುತ ಇತಿಹಾಸ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಪರ್ಕವನ್ನು ಸಂಕೇತಿಸುತ್ತದೆ. ಇತಿಹಾಸ ತೆರೆದುಕೊಂಡಂತೆ ಇಂಡಿಯಾ ಮತ್ತು ಭಾರತ ಒಂದೇ ಭೌಗೋಳಿಕ ಘಟಕವನ್ನು ಪ್ರತಿನಿಧಿಸುವ ಸಹಬಾಳ್ವೆ ನಡೆಸಿತು. ಸ್ವಾತಂತ್ರ್ಯದ ನಂತರ ಇಂಡಿಯಾ ಗಣರಾಜ್ಯವು ಅಧಿಕೃತವಾಗಿ ಭಾರತ್ ಎಂಬ ಹೆಸರನ್ನು ತನ್ನ ಹಿಂದಿ ಹೆಸರಾಗಿ ಅಳವಡಿಸಿಕೊಂಡಿತು. ಭಾರತೀಯ ಸಂವಿಧಾನದ 1ನೇ ವಿಧಿಯು ಇಂಡಿಯಾ, that is Bharat ಎಂದು ಉಲ್ಲೇಖಿಸುತ್ತದೆ ಮತ್ತು ಎರಡೂ ಹೆಸರುಗಳನ್ನು ಅಧಿಕೃತವೆಂದು ಒಪ್ಪಿಕೊಳ್ಳುತ್ತದೆ. ನನ್ನ ಅಭಿಪ್ರಾಯದಲ್ಲಿ ಈ ಉಭಯ ನಾಮಕರಣವು ಭಾರತವನ್ನು ವ್ಯಾಖ್ಯಾನಿಸುವ ವಿವಿಧತೆಯಲ್ಲಿ ಏಕತೆಯನ್ನು ಸುಂದರವಾಗಿ ಆವರಿಸುತ್ತದೆ. ಇಂಡಿಯಾ ಮತ್ತು ಭಾರತದ ಸಹಬಾಳ್ವೆಯು ದೇಶದ ಅಸಂಖ್ಯಾತ ಸಂಸ್ಕೃತಿಗಳು, ಭಾಷೆಗಳು ಮತ್ತು ಸಂಪ್ರದಾಯಗಳ ಸಾಮರಸ್ಯವನ್ನು ಪ್ರತಿಬಿಂಬಿಸುತ್ತದೆ. ನಾವು ಈ ಹೆಸರುಗಳ ಮೂಲಕ್ಕೆ ನಮ್ಮ ಪ್ರಯಾಣವನ್ನು ಮುಕ್ತಾಯಗೊಳಿಸಿದಾಗ, ಇಂಡಿಯಾ ಮತ್ತು ಭಾರತ ಎರಡೂ ಕೇವಲ ಹೆಸರುಗಳಲ್ಲ ಎಂಬುದು ಸ್ಪಷ್ಟವಾಗಿದೆ. ಅವು ಕಾಲಾತೀತ ಮತ್ತು ಚೇತರಿಸಿಕೊಳ್ಳುವ ನಾಗರಿಕತೆಯ ಸಂಕೇತಗಳಾಗಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ವಿಡಿಯೋವನ್ನು ಶೇರ್ ಮಾಡಿ. ಹೆಚ್ಚಿನ ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಪಡೆಯಲು ಬೆಲ್ ಐಕನನ್ನು ಒತ್ತಿರಿ. ವೀಕ್ಷಿಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.